ಆಂಧ್ರದಲ್ಲಿ ಸಂಕ್ರಾಂತಿ ಹಬ್ಬ ಸ್ಟಾರ್ಟ್ ಆಗಿದೆ. ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಕನ್ನಡದ ಹುಡುಗಿ. ಹೌದು, ಆಂಧ್ರದಲ್ಲಿ ಸಂಕ್ರಾಂತಿ ಹಬ್ಬ ಒಂದು ತಿಂಗಳ ಮುಂಚೆನೇ ಸ್ಟಾರ್ಟ್ ಆಗಿದೆ. ಅದು ಹೇಗೆ, ಯಾವಾಗ ಮಾಡ್ತಾರೆ ಅನ್ನೋದನ್ನು ಈಗ ಹೇಳ್ತೀನಿ. ನಮ್ಮೂರಲ್ಲಿ ಧನುರ್ಮಾಸ ಸ್ಟಾರ್ಟ್ ಆಗೋಕ್ಕಿಂತ ಎರಡು ದಿನ ಮುಂಚೆ ಇಲ್ಲಿ ಹಬ್ಬ ಸ್ಟಾರ್ಟ್ ಮಾಡ್ತಾರೆ. ಗೌರಮ್ಮ ಹಬ್ಬ ಅಂತ ಕೂಡ ಕರೀತಾರೆ. ಮೊದಲಿಗೆ ಗೌರಮ್ಮನ ಒಂದು ಪ್ಲೇಸಲ್ಲಿ ಫಿಕ್ಸ್ ಮಾಡ್ತಾರೆ. ಮೂರು ಕಾಲಿನ ಪೀಠ, ಆ ಪೀಠದ ಮೇಲೆ ಒಂದು ತಟ್ಟೆ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಾಕಿ ಅದರ ಮೇಲೆ ಹೂವಿನ ಡೆಕೋರೇಷನ್ ಮಾಡಿ ಸಗಣಿಯನ್ನು ತಗೊಬಂದು ಅಲ್ಲಿ ಉಂಡೆ ಥರ ಮಾಡ್ತಾರೆ. ಹಾಗೆ ಅದರ ಮೇಲೆ ಅರಿಶಿನ ಕುಂಕುಮ ಹಾಕಿ ಉದ್ದದ ನಾಮ ಇಟ್ಟು ಅದಕ್ಕೆ ಹೂವಿನ ಅಲಂಕಾರ ಮಾಡ್ತಾರೆ. ಇನ್ನು ಬೆಳ್ಳಿದು ಅಮ್ಮವರ ಮುಖನ ಆ ಸಗಣಿಗೆ ಹಚ್ತಾರೆ. ಹಾಗೆ ಇನ್ನು ದೀಪಗಳಿಗೆ ಡೆಕೋರೇಷನ್ ಮಾಡಿ ಆ ಕಡೆ ಈ ಕಡೆ ದೀಪ ಇಟ್ಟು ಅಲಂಕಾರ ಮಾಡ್ತಾರೆ. ದೀಪ ಹಚ್ಚಿ ಅಲ್ಲಿ ಆರತಿ ಕೊಟ್ಟು ಗೌರಮ್ಮನ ಇಡೋ ಪ್ಲೇಸ್ಗೆ ತಗೊಂಡು ಹೋಗಿ ಅಲ್ಲಿ ಇಟ್ಟು ಅಲ್ಲಿ ಕಡ್ಡಿನ ಅಂಟಿಸ್ತಾರೆ. ನೋಡಿ, ಈ ಥರ ಇದು ಬೀದಿ ಬೀದಿಗೂ ಇರುತ್ತೆ. ಆ ಬೀದಿಲಿ ಆ ಬೀದಿ ಜನ ಅಲ್ಲಿ ಸೆಲೆಬ್ರೇಷನ್ಸ್ ಮಾಡ್ಕೊತಾರೆ. ದಿನ ಒಬ್ಬೊಬ್ಬ ಮನೆಯವರು ಇಲ್ಲಿ ಪ್ರಸಾದಗಳನ್ನು ಕೊಟ್ಟು ಈ ಥರ ಪೂಜೆ ಮಾಡ್ತಾರೆ. ಇದಾದ ನಂತರ ಇದನ್ನು ಗೊಬ್ಬಿಯಲು ಅಂತಾರೆ. ಮೂರು ಇಲ್ಲ ಐದು ಇಲ್ಲ ಏಳು ಹಾಡಿಗೆ ಈ ಥರ ರೌಂಡ್ ಹಾಕ್ಕೊಂಡು ಈ ಥರ ಚಪ್ಪಾಳೆ ಹೊಡೆದು ಅಮ್ಮನವರ ಹಾಡನ್ನು ಹಾಡ್ತಾರೆ. ಒಂದು ತಿಂಗಳು ಪೂರ್ತಿ ಇದೇ ಪ್ರಾಸೆಸ್ಸು ಹೀಗೆ ನಡೆಯುತ್ತೆ. ಮಧ್ಯದಲ್ಲಿ ಸ್ಯಾರೀಸ್ ಅವು ಉಡ್ತೀವಿ.
వంగుతుందిలే మరి. దీనికే ముందుకు వెళ్ళిపోతున్నాడు. కోలాటం వేయమంటే లాస్ట్కి వెళ్ళిపోతున్నాడు, ముందుకు వెళ్ళిపోతాడు.
ఏదో చేస్తున్నా.
గాజులమ్మ గాజులు ఎవ్వరికమ్మ గాజులు, గాజులమ్మ గాజులు ఎవ్వరికమ్మ గాజులు. మన గౌరమ్మ తల్లికి గాజులు, మన దుర్గమ్మ తల్లికి గాజులు, మన దుర్గమ్మ తల్లికి గాజులు. పువ్వులమ్మ పువ్వులు ఎవరికమ్మ పువ్వులు.
ಈ ಥರ ಚಪ್ಪಾಳೆ ತಟ್ಟಿ ಆದಮೇಲೆ ದೊಡ್ಡವರು ಇಲ್ಲ ಚಿಕ್ಕವರು ಯಾರಾದರೂ ಆಗಲಿ ಸಾಂಗ್ಸ್ ಹಾಡ್ತಾರೆ. ಮೂರು ಸಾಂಗ್ಸ್ ಹಾಡ್ತಾರೆ.
పెట్టేస్తుందా చూసుకోము.
ಸಂಕ್ರಾಂತಿ ಹಬ್ಬದವರೆಗೂ ಈ ಥರ ಸೆಲೆಬ್ರೇಷನ್ಸು ತುಂಬ ಸಡಗರವಾಗಿ ಮಾಡ್ತೀವಿ. ಹಾಡುಗಳು ಆಡಿದ ನಂತರ ಪೂಜೆ ಮಾಡ್ತಾರೆ ಅಮ್ಮನವರಿಗೆ. ಆವಾಗೆ ಪೂಜೆ ಸ್ಟಾರ್ಟ್ ಆಗೋದು. ಅಮ್ಮನವರಿಗೆ ಪೂಜೆ ಮಾಡ್ತಾರೆ. ಆದ ನಂತರ ಅಮ್ಮನವ್ರನ್ನ ತಗೊಂಡು ಹೋಗಿ ಒಂದು ಮರದ ಕೆಳಗಡೆ ಆ ಮರದ ಕೆಳಗಡೆ ಇಟ್ಟು ಬರ್ತಾರೆ.
వాళ్ళ పాట నేర్చుకున్న తీసేసినారు పాడాలై పాట.
ಇದಕ್ಕಿಂತ ಮೊದಲು ಲಾಲಿ ಹಾಡನ್ನು ಹಾಡ್ತಾರೆ ಅಮ್ಮನವರಿಗೆ. ಇದೇ ಲಾಲಿ ಹಾಡು. ಈ ಥರ ಅಮ್ಮನವರು ಲಾಲಿ ಹಾಡು ಹಾಡಿದ ಮೇಲೆ ತಗೊಂಡು ಹೋಗಿ ಆ ಮರದ ಕೆಳಗಡೆ ಇಡ್ತಾರೆ. ಅಲ್ಲಿರೋ ಹೂವು ಕುಂಕುಮ ಎಲ್ಲರೂ ತೊಗೊತೀವಿ. ನೋಡಿ, ಇಲ್ಲಿ ತೊಗೊಂಡು ಹೋಗ್ತಿದ್ದಾರಲ್ವ, ಆ ಥರ ಅಲ್ಲಿ ತೊಗೊಂಡು ಹೋಗಿ ಅಲ್ಲಿ ಹಚ್ಬಿಟ್ಟು ಬರ್ತಾರೆ. ಅಲ್ಲಿ ಕೂಡ ಹಾಡಾಡ್ತಾರೆ.
గౌరీ వడ్లల్లోన పెరిగిన గౌరీ రాళ్ళ కింద మేల కింద సల్లగా నిద్రబొమ్మ సంపద గౌరమ్మ.
ಇದಾದ ನಂತರ ಇನ್ನು ಪ್ರಸಾದ ಹಂಚೋ ಕಾರ್ಯಕ್ರಮ. ಯಾರಾದರೆ ಅಮ್ಮನ ಅಮ್ಮವ್ರನ್ನ ಇಡ್ತಾರೋ ಅವರೇ ಅಲ್ಲಿ ವಿಸರ್ಜನೆ ಮಾಡಬೇಕು ಅಂತ.
మ్మ్, వడపప్పు.
ನೋಡಿ, ಇವತ್ತಿಂದ ಇವತ್ತಿನ ಪ್ರಸಾದ ಚಿತ್ರನ್ನ ಹಾಗೂ ಕೋಸಂಬರಿ.
మ్మ్.
ಫಸ್ಟ್ ದಿನ ಕೋಸಂಬರಿ ಇಡಬೇಕು ಅಂತ ಇಲ್ಲಿನ ಆಚಾರ.
టెంకాయలు ఎవరు తెచ్చిన?
ಇನ್ನು ಶುಕ್ರವಾರ ಹಾಗೆ ಬಂದಾಗ ಸೀರೆಯನ್ನು ಉಡ್ತೀವಿ. ಇದು ಇವತ್ತಿನ ಪೂಜೆ.
నేను అప్పటి నుంచి మనుషులు పడకుండా తీస్తే.
ಮತ್ತಷ್ಟು ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you thank you for watching.
టెంకాయలు ఎవరు తెచ్చిన?
ನಮ್ಮ ಗೌರಮ್ಮ ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ ಮರಿಬೇಡಿ. Thank you.